ನೋಟಿಸ್ ಕೊಟ್ಟಿದ್ರು ಅದು ಸ್ಟೇ ಆಗಿದೆ ಕೋರ್ಟ್ನಲ್ಲಿ ಸ್ಟೇ ಆಗಿದೆ ಜಡ್ಜು ಹೇಳಿದ್ದಾರೆ ಹರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ ಸಿ ಬಿ ಐ ಕೊಡಬೇಕ ಬೇಡುವ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ ಈ ಹಂತದಲ್ಲಿ ನೀವು ಆತ್ರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಸ್ಟೇ ಸರ್ ರಾಜಕೀಯ ಪ್ರೇರಿತ ಅಂತ ಇಡಿ ನೋಟಿಸ್ ರಾಜಕೀಯ ಪ್ರೇರಿತ ಅಂತ ಅನ್ಸುತ್ತೆ ಮತ್ತಿನೇ ರಾಜಕೀಯ ಪ್ರೇರಿ ಕೇಸೆ ಮೂಡ ಕೇಸೆ ರಾಜಕೀಯ ಪ್ರೇರಿತ ಮೂಡ ಕೇಸೆ ರಾಜಕೀಯ ರಾಜಕೀಯ ಸಿಬಿಐ ಕೊಡಿರೋದು ಕೂಡ ಇನ್ನೂ ಪೆಂಡಿಂಗ್ ಇದೆ ಸರ್ ಸಿಬಿಐ ಗೆ ಕೋರಿರೋ ಅರ್ಜಿ ವಿಚಾರಣೆ ಆಗಿ ಪೆಂಡಿಂಗ್ ಇದೆ ಏನಾದರೂ ಆತಂಕ ಏನಾದರೂ ಸಿಬಿಐ ಗೆ ಹೋಗಬಹುದು ಅಂತ ಆತಂಕ ಏನಾದರೂ ಸಿಬಿಐ ಗೆ ಹೋಗಬಹುದು ಅಂತ ಏನಾದರೂ ಆತಂಕ ಏನಾದರೂ ಇದೆಯಾ ಸರ್ ಓಕೆ ಕೇಸ್ ಇನ್ನೂ ಕೂಡ ಪೆಂಡಿಂಗ್ ಇದೆ ಜಡ್ಜ್ ಜಡ್ಜ್ ಏನು ಮಾಡ್ತಾರೆ ಅಂತ ತೀರ್ಪು ಇನ್ನೂ ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ ನನಗೆ ಯಾಕೆ ಆತಂಕ ಆಗುತ್ತೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಮಿಂಚ